Hi guys, welcome to our new video.
ಇದಲ್ಲ, ಇದಲ್ಲ ಅದು.
ನಮಸ್ಕಾರ ರೀ.
ನಮಸ್ಕಾರ ರೀ. ಯುಕೆ ಮಂದಿಗೆ.
ಉತ್ತರ ಕರ್ನಾಟಕ ಮಂದಿಗೆ. ಇವತ್ತೇನು ವಿಡಿಯೋ ಮಾಡತ್ತೀವಿ ಅಂದ್ರೆ ನಂಗೂ ಇನ್ನೂ ಗೊತ್ತಿಲ್ಲ. ಈಗ ರೋಹಿತ್ ನಾವು ಇದು ಮಕ್ಕೊಂಡಿದ್ನೋ ಮಾರೆ, ಸುಮ್ಮ ಮಕ್ಕೊಂಡಿದ್ದೆ, ಬಾರೋ ಮಾರೆ ವಿಡಿಯೋ ಮಾಡೋಣ ಅಂತ ಹೇಳ್ಕೊಂಬಂದ. ನನಗೆ ಗೊತ್ತಿಲ್ಲ, ಆದಷ್ಟು ಬೇಗ ನಿಮ್ಗೆ
ನೆಕ್ಸ್ಟ್ ಆಗ ಗೊತ್ತಾಗತ್ತೆ ಈಗ.
ಗೊತ್ತಾಗುತ್ತ ಅನ್ನಕೇನ ಗೊತ್ತಾಗ ಬಿಡುತ್ತ.
ಬರ್ತೀವಿ ನೆಕ್ಸ್ಟ್ ವಿಡಿಯೋ.
ಬರ್ರ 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 ಬರ್ರ.
ಈ ವಿಡಿಯೋ ಎದಕ್ಕೆ ಲೇಟ್ ಆತಂದ್ರ,
ಎದಕ್ಕೆ ಲೇಟ್ ಆಗ್ತಾವಂದ್ರೆ ಒಂದು ಫಿಲ್ಮ್ ಆಡಿಷನ್ಗೆ ಹೋಗಿದ್ದೆ, ಅದಕ್ಕೋಸ್ಕರ ನಂದೊಂದು ಲೇಟ್ ಆಯಿತು. ಮತ್ತು ನಂದು ಡ್ಯೂಟಿ ಇತ್ತು, ಅದಕ್ಕೋಸ್ಕರ ಅವನು ಡ್ಯೂಟಿ ಮಾಡಿದ. ಮತ್ತು ನಿನ್ನೆ ಒಂದು ದಿವಸ ಊರಿಗೆ ಹೋದ, ಅದಕ್ಕೋಸ್ಕರ ಈ ವಿಡಿಯೋ ಲೇಟ್ ಆಯ್ತು. ಲೇಟ್ ಆಗಿದ್ದಕ್ಕೆ ಸಾರಿ ಅಂತ ಕೇಳ್ತಿದ್ದೆ. ಮತ್ತು ಮುಂದೆ ವಿಡಿಯೋ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಆದಷ್ಟು ಬೇಗ ನಿಮ್ಮ ಹತ್ರ ತರ್ತೀನಿ.
ಈ ಸದ್ಯ ವಿಡಿಯೋ ಬರ್ತೈತಿ ಈಗ ನೋಡ್ರಿ. ಇವತ್ತಿನ ವಿಡಿಯೋ ಕಂಟೆಂಟ್ ಏನಂದ್ರ, ಜಿಗಳೂರು ಕೆರೆಗೆ ಹೋಗಿವಿ. ಜಿಗಳೂರು ಕೆರೆಗೆ ಹೋಗಿವಿ.
ಯಾವ ಇವು ಇವೆಲ್ಲ?
ಜಿಗಳೂರು ಕೆರೆ 356ಅಲ್ಲ?
356 ಎಕರೆ ಕೆರೆ ಐತದ.
ಕೆರೆ ಐತ್ರಿ. ಇವತ್ತು ಅಲ್ಲಿ ಹೋಗಿ ಏನು ಮಾಡ್ತೀವಿ ಏನು ಬಿಡ್ತೀವಿ ಎಲ್ಲ ನೀವು ನೋಡ್ರಿಕಂತ. ಮತ್ತು ರೀಲ್ಸ್ ಕೂಡ ಮಾಡಿಲ್ಲ ಆಲ್ಮೋಸ್ಟ್ ಎಲ್ಲ. ನಾವು ಈಗ 3 ದಿವಸ ಆಯ್ತು ರೀಲ್ಸ್ ಬೀಳಾರ. ಇನ್ನು ಮುಂದೆ ರೀಲ್ಸ್ ಕಂಟಿನ್ಯೂ.
ಅಲ್ಲಿ ಹೋಗಿ ಒಂದೆರಡು ರೀಲ್ಸ್ ಮಾಡ್ಬೇಕಂತ ಮಾಡೀವಿ. ಇನ್ನ ನೋಡ್ಬೇಕು ಯಾವ ಸಿಗ್ತಾವ ಹೋಗಿ ರೀಲ್ಸ್ ಮಾಡಿ ರೀಲ್ಸ್ ಇನ್ಸ್ಟಾಗ್ರಾಮ್ನಾಗೂ ಪೋಸ್ಟ್ ಮಾಡ್ತೀವಿ, ಇದ್ರಾಗೂ ಅಪ್ಡೇಟ್ ಕೊಟ್ಟಿವಿ. ಹಂಗೆ ಅಲ್ಲಿ ಹೋಗಿ ನೋಡ್ರಿ ಇನ್ನೊಂದು 2 ದಿವ್ಸ ಬಿಟ್ಟು.
ಎಲ್ಲಿ ಹೊಂಟಿವ್ರಿ ಅಣ್ಣ?
ಕೆರೆಗೆ.
ಯಾಕೆ ಕೆರೆಗೆ ಸಂಜೋಣ? ಯಾಕೆ ಕೆರೆಗೆ ಅಣ್ಣ?
ಹೇ ಸಂಜು, ಏನು ಹೇಳು ಸಂಜು.
ಹೌದ್ರಾ? ಹೆಂಗೈತ್ರಿ ಅಲ್ಲಿ? ಹಾ ರೀ. ಮತ್ತೇನ ಮೀನ್ ಅದಾವಂತಲ್ರಿ?
ಎಬ್ಲಿ ಎಬ್ಲಿ ನಾನು.
ಇವತ್ತ ರೇಸ್ ಹಚ್ಚಾರಿ, ಯಾರ್ ಮೊದ್ಲೇ ಯಾರ್ ಹಿಂದ ಅಂತಂದ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇದು ಕಡ ರೋಡ್ ಇದು. ಆಗಲ್ಲ ಒಂದು ಬೈಕ್ ಬಂತಲ್ರಿ, ಅಲ್ಲೇ ಹೋಗ್ತೀವಿ. ಈಗ ಇಲ್ಲೇ ತಿರುಗ್ತೀವಿ ಎಡಕ್ಕ. ಎಡಕ್ ತಿರ್ಗ ತಕ್ಷಣ ಇದು ಒಂದ್ ಸ್ವಲ್ಪ ರೋಡ್ ಸರಿ ಇಲ್ರಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹಳ್ಳಿ ರಸ್ತೆ ಏನ್ರಿ ಇದು? ಸಿಟಿದ್ರಿ ಇದು.
ಏನ್ ನಮ್ ಸಾಗರನ ನೋಡ್ರಿ, ಈಗ ಅಲ್ಲಿಗೆ ಅಷ್ಟು ದೂರ ಹೋದ ಬಿಟ್ಕೊಟ್ಟು.
ಸರಿ ಬಿಡು.
ಇಲ್ಲೇ ಬರ್ರಿ, ಇಲ್ಲೇ ಇಲ್ಲೇ ಬರ್ರಿ. ಹಾ, ಇಲ್ಲ, ಇದು ಇದಂತ ರೂಟು. ನಮ್ ರೋಹಿತನ ಆಲ್ಮೋಸ್ಟ್ ಎಲ್ಲ ಬಂದ್ಬಿಟ್ರಿ. ಯಾಕಂದ್ರೆ ಇವ್ರ ತೋಟ ಇದು ಕೆರಿ ಮಗ್ಳ ಬಾಜುನ ಐತ್ರಿ ಅಲ್ಲೇ.
ಆಯ್ತು ಬಿಡು.
ಅಣ್ಣ, ಇದು ಎಷ್ಟು ಎಕರೆ ಐತಿ ಮಾಡ್ಸ್ಯಾರ ಇದನ್ನ?
356 ಎಕರೆ.
356 ಎಕರೆ ರೀ ಕೆರಿ ರೀ ಇದು. ರೋಡ್ಲಿದ್ದ ಗಡ ರೋಡಿಗೆ ಹೋಗ್ಬೇಕಾದ್ರೆ ಇದು ನಿಮ್ಗೆ ಸಿಗುತ್ತಾ ಎಡಕ್ಕಂತ ನೋಡ್ರಿ.
ಒಂದ್ ವಾರ ಆತು ಈಗ ನೀರು ಬಂದು.
ಈಗ ಒಂದ್ ವಾರ ಆತಂದ್ ನೋಡ್ರಿ ನೀರ್ ಬಂದು. ಆಕ್ಚುಲಿ ಒಂದ್ಯಾಕ ಮನೆ ಐತಿ, ಇಷ್ಟಕ್ಕೊಂಡ ನೀರ್ ಬಂದಿದ್ ಮಾತ್ರ ಈಗ ಒಂದ್ ವಾರ ಆಗೈತಿ.
ಫಸ್ಟ್ ವಿಡಿಯೋ ಅಂದ್ನಲ್ಲ, ಇದ ನೋಡು ಚಾಲೆಂಜ್ ವಿಡಿಯೋ. ಇಷ್ಟು ಕೆಳಗೈತಿ, ಯಾರು ಹೇಳೋದು ಫಸ್ಟ್ ಮ್ಯಾಗ ಹತ್ತಿ ಬರ್ತೀರಿ 100 ರೂಪಾಯಿ. ಹಾ, ರೆಡಿ ಒನ್.
ನೀನ ಕೊಡಿಸ್ದ?
ಹಾ, ನಾನ 100 ರೂಪಾಯಿ ಕೊಡ್ತೀನಿ, 100 ರೂಪಾಯಿ. ರೆಡಿ 1 2 3.
ಬೋಟ್ ಬತ್ತೀಯಾ? ಟಾಟಾ.
ಆತ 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 ಆತ.
Attention, please. Manda masterpiece.
Hello, ಅವ ಕೆಳ ಬರ್ಲಿಲ್ಲ, ನೀ ಅಷ್ಟೋ ಬಂದಲ್ಲ.
ಏನ್ ಮಾಡಕ್ ನಾ ಬರ್ಲಿಲ್ಲ ನೋಡವ. ಇಲ್ಲ, ಅಣ್ಣಂದು ವಿಡಿಯೋ ಮಾಡತ್ತಿದ್ದೆ ಅದಕ್ಕ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
100 ರೂಪಾಯಿ ಎಲ್ಲ ಏನಿಲ್ಲ ನೋಡ ಇಬ್ರು. ರೀಲ್ ಮಾಡೋದ ಮುಗಿಯವಲ್ ಇನ್ನ.
1 2 3.
ಹಾ ಹಾ, ಮನಿಗೆ ಹೋಗೋಣ. ಎಲ್ಲ ಕೆರಿಗಿರಿ ನೋಡಿದ್ವಿ.
Let's go home.
ಸರಿ ಬಿಡು, ಆಯ್ತು ಬಿಡು.
ಅಂತೂ ಇಂತೂ ಕೆರಿಗೆಲ್ಲ ಹೋಗಿ ಬಂದ್ವಿ. ಅಲ್ಲೊಂದು ಏನೋ ಹಾವು ಅದೇನೇನೋ ಸತ್ತು ಬಿದ್ದಿದ್ವು, ಅದನ್ನೆಲ್ಲ ನೋಡಿ ತೂರ್ಯಾಡಿ ಜಿಗ್ದಾಡಿ ಬಂದೀವಿ.
ನೋಡಿ ನಮ್ ಕೂದ ಹಣೆ ಬಾರ ಎಲ್ಲ ಎಲ್ಲ ಗಾಳಿ ಗಾಳಿ ತುಂಬ ಹಂಗಿತ್ರಿ ಅದು.
ಎಲ್ಲ ಹೆಂಗಾಗ್ಯಾವ ನೋಡು. ಗಾಳಿ ಜಗ್ಗೈತಿ. ಅದು ಗಾಳಿಗೆ ನಿಮಗೆ ನಾವು ಮಾತಾಡಿದ್ ಕೇಳುತ್ತೋ ಇಲ್ಲೋ ಅದು ಅಷ್ಟು ಗೊತ್ತಿಲ್ಲ ನಮ್ಗೆ. ವಿಡಿಯೋ ನೋಡಿದ್ಮ್ಯಾಗ ಗೊತ್ತು. ಗಾಳಿ ಅಕ್ಕರ್ ಜಗ್ಗಿತ್ತು. ಇವತ್ತಿನ ವಿಡಿಯೋ ಅಕ್ಕರ್ ಕೆಲಸ ಆಗಿಲ್ಲ. ನಮ್ಮ ಜೊತೆ ಸಾಗರ, ಸಂಜು, ಅವನ ಜೊತೆ ಮಂಜು ಇಬ್ಬರು ಬಂದಿದ್ರು.
ಒಂದು ಲೆಕ್ಕಕ್ಕೆ ಎಂಜಾಯ್ ಮಾಡಿ ಬಂದೀವಿ. ವಿಡಿಯೋದಾಗ ನೀವು ಎಷ್ಟು ಎಂಜಾಯ್ ಮಾಡ್ತೀವಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ನೆಕ್ಸ್ಟ್ ಎಂಥ ವಿಡಿಯೋ ಮಾಡ್ಬೇಕು ಮುಂದಿಂದ ಒಂದು ಸ್ವಲ್ಪ ನಮಗೆ ಹೇಳ್ರಿ. ಮತ್ತು ನಾಳೆ ಡ್ಯೂಟಿಗೆ ಹೋಗ್ಬೇಕು, ವಿಡಿಯೋ ಲೇಟ್ ಆಕ್ಕವು, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. ಬಾಯ್.
ಇದಲ್ಲ, ಇದಲ್ಲ ಅದು.
ಕನ್ನಡ.